ಕರೆಂಟ್ ಬಿಲ್ಲು ತುಂಬ ಜಾಸ್ತಿ ಬರ್ತಾ ಇತ್ತು. ಯಾವಾಗಲೂ ತಿಂಗಳಾಗುವಾಗ ತಲೆ ಬಿಸಿ ಆಗ್ತಾ ಇತ್ತು. ಈಗ ಝೀರೋ ಬರ್ತಾ ಇದೆ, ಕರೆಂಟ್ ಬಿಲ್ ಇಲ್ಲ, ಫ್ರೀಯಾಗಿ ಇರ್ತದೆ. ಆದುದರಿಂದ ಆ ಹಣದಿಂದ ತುಂಬ ಕಷ್ಟಕ್ಕೆಲ್ಲ ಉಪಕಾರ ಆಗ್ತದೆ. ಈಗ ಮಕ್ಕಳಿಗೆ ಹುಷಾರಿಲ್ಲದಿದ್ದರೂ ಮಕ್ಕಳ ಫೀಸ್ ಕಟ್ಟಲಿಕ್ಕೂ ತಿಂಗಳು ತಿಂಗಳು ಇಲ್ಲದ್ರೆ ಇಡಬೇಕು ನಾವು ಯಾವಾಗಲೂ. ಕರೆಂಟ್ ಬಿಲ್ ಬರ್ತದೆ ಅಂತ ತಲೆ ಬಿಸಿ ಆಗ್ತಾ ಇತ್ತು. ಈಗ ಅದರೊಂದು ತಲೆ ಬಿಸಿ ಇಲ್ಲ. ಆದುದರಿಂದ ಕಾಂಗ್ರೆಸ್ ಪಕ್ಷ ಬಂದದಿಂದ ನಮಗೆ ತುಂಬ ಅನುಕೂಲ ಆಗ್ತಾ ಇದೆ. ಇನ್ನು ಮುಂದೆ ಸಹ ಕಾಂಗ್ರೆಸ್ ಪಕ್ಷ ಬರಬೇಕು ಅಂತ ನಮ್ಮ ಅಭಿಪ್ರಾಯ.
ಮಹಿಳೆಯರಿಗೆ ಆರ್ಥಿಕವಾಗಿ ಅವರಿಗೆ ಹೊರೆ ಇರ್ತದೆ, ಅದನ್ನ ಈ ಶಕ್ತಿ ಯೋಜನೆ ಕಡಿಮೆ ಮಾಡಿದೆ. ಅಂದ್ರೆ ಈಗ ದೂರ ದೂರದ ಪ್ಲೇಸಿಗೆ ಕೆಲಸಕ್ಕೆಲ್ಲ ಹೋಗ್ಬೇಕಾದ್ರೆ ನಾವು ದುಡ್ದಿದ್ದ ಅರ್ಧದಷ್ಟು ಹಣ ಏನಾಗ್ತಿತ್ತು, ಬಸ್ಸಿಗೆ ಹೋಗ್ತಿತ್ತು. ಈ ಶಕ್ತಿ ಯೋಜನೆ ಬಂದಿದ್ದರಿಂದಾಗಿ ನಮಗೆ ದೂರದ ಪ್ಲೇಸಿಗೆ ಹೋಗಿ ಕೆಲಸ ಮಾಡಿ ಬರಲಿಕ್ಕೆ ಇದರಿಂದ ಲಾಭ ಆಗಿದೆ. ಸರ್ಕಾರದ ಎಲ್ಲ ಯೋಜನೆಗಳಿಗಿಂತ ಈ ಶಕ್ತಿ ಯೋಜನೆ ಒಳ್ಳೆಯ ಯೋಜನೆ ಆಗಿದೆ. ಹಾಗೆ ಆರ್ಥಿಕವಾಗಿ ನಮಗೆ ಸದೃಢ ಮಾಡಿದೆ. ನಾವು ಇಡೀ ಕರ್ನಾಟಕ ಎಲ್ಲ ಸುತ್ತಾಡದೇ ಇದ್ರೂ ನಮ್ಮ ಊರಿಗೆ ಹೋಗ್ಲಿಕ್ಕೆ ಅಥವಾ ನಾವು ಕೆಲಸಕ್ಕೆ ಹೋಗ್ಲಿಕ್ಕೆ, ಕೆಲಸದಿಂದ ಬರ್ಲಿಕ್ಕೆ ಇದು ತುಂಬಾ ಸಹಾಯ ಆಗಿದೆ.
ನನ್ನ ತಂಗಿ ಯಾವಾಗಲೂ ಹುಷಾರಿಲ್ಲದೆ ಇರ್ತಿದ್ದರು, ಮದ್ದಿಗೆಲ್ಲ ಕಷ್ಟ ಆಗ್ತಾಯಿದ್ದರು. ಆಗ ನನಗೆ ಈ ಗೃಹಲಕ್ಷ್ಮಿಯ ದುಡ್ಡಿನಿಂದ ಅವಳ ಆರೈಕೆ ನಾನು ನೋಡಿಕೊಳ್ತಿದ್ದೇನೆ. ಮತ್ತು ನನ್ನ ಮಕ್ಕಳು ಬೇರೆ ಬೇರೆ ಕಡೆಯಲ್ಲಿ ವಾಸಿಸ್ತಾರೆ ಹೆಂಡತಿ ಮಕ್ಕಳೊಟ್ಟಿಗೆ. ನಾವು ಮನೆಯಲ್ಲಿ ಇರುವುದು ನಾನು ಮತ್ತು ನನ್ನ ತಂಗಿ. ಅವಳಿಗೆ ಕಣ್ಣು ಕಾಣುವುದಿಲ್ಲ. ಆದ ಕಾರಣ ಮದ್ದಿಗೆ ನನಗೆ ಆಗಾಗ ದುಡ್ಡು ಬೇಕಾಗ್ತಿತ್ತು. ಅವರಲ್ಲಿ ಇವರಲ್ಲಿ ನಾನು ಬೇಡ್ತಾ ಇದ್ದೆ. ಈ ಸಿದ್ದರಾಮಯ್ಯನವರು ನನಗೆ 2000 ತಿಂಗಳಿಗೆ ಹಾಕಿದ ಕಾರಣ ನಾನು ಅವಳಿಗೆ ಟ್ರೀಟ್ಮೆಂಟ್ ಮಾಡ್ತಾ ಇದ್ದೇನೆ.
ಅನ್ನಭಾಗ್ಯ ಯೋಜನೆಯು ಇಲ್ಲಿಯವರೆಗೂ ನಮಗೆ ತುಂಬ ಹೆಲ್ಪ್ ಆಗಿದೆ. ಇಲ್ಲಿಯವರೆಗೂ 10 ಕೆಜಿ ಅಕ್ಕಿ ಕೊಡ್ತಿದ್ರು. 10 ಕೆಜಿ ಅಕ್ಕಿ ಬದಲಿಗೆ 5 ಕೆಜಿ ಅಕ್ಕಿ ಕೊಡ್ತಿದ್ದಾರೆ. 5 ಕೆಜಿ ಅಕ್ಕಿ, 5 ಕೆಜಿ ಅಕ್ಕಿದು ನಮಗೆ ಅಮೌಂಟ್ ಸಿಗ್ತಿದೆ. ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ನಮಗೆ ಬಡವರಿಗೆ ಇದರಿಂದ ಹೆಲ್ಪ್ ಆಗಲಿ ಅಂಥೇಳಿ ಕೇಳ್ಕೊಳ್ತೀನಿ.